ದಿನಮಾನಗಳ ಈ ಕೂಟದಲ್ಲಿ ಬಂದು ಸೇರಿದ್ರಿಂದ ನಿಮಗುಂಟಾದಂಥ ಆತ್ಮಿಕ ಅನುಭವಗಳು ಏನು ವ್ಯತ್ಯಾಸಗಳು ನಿಮ್ಗೆ ಆಯಿತು ಅದನ್ನು ಹಂಚ್ಕೊಳ್ಬೇಕಾಗಿ ಕೇಳ್ಕೊಳ್ತೇನೆ.
ಪ್ರೈಸ್ ಲಾರ್ಡ್. ಕಳೆದ ದಿನ ಈ ಸರಿ ನಾನು ಬಂದೆ ಪ್ರಾರ್ಥನೆಗೆ. ನನಗೆ ಮೂರು ದಿನ ಪ್ರಾರ್ಥನೆಗೆ ಬರಬೇಕು ಅಂತೇಳಿ ನಾನು ಬಂದಿದ್ದೆ. ನನಗೆ ತುಂಬ ತಡಸಗಳಿತ್ತು. ಈ ಸರಿ ಹಠ ಮಾಡಿ ನಾನು ಪ್ರಾರ್ಥನೆಗೆ ಬಂದೆ. ಬಂದು ನನಗೆ ತುಂಬ ನನ್ನ ಮೈಂಡಲ್ಲೇ ನನಗೆ ತುಂಬ ಬಿಡುಗಡೆ ಸಿಕ್ಕಿದೆ. ಆಮೇಲೆ ನನ್ನ ಯೋಚನೆಗಳು ತುಂಬ ಭಾರ ಪಡ್ತಿದ್ದೆ. ನಾನು ಯಾವುದೋ ಒಂದು ಸಣ್ಣ ವಿಷಯದಲ್ಲೂ ತುಂಬ ಭಾರ ಪಡ್ತಿದ್ದೆ. ಹೇಗೆ ಅಂದರೆ, ಅಯ್ಯೋ ಕೆಲಸ ಇಲ್ಲದಿದ್ದರೆ ನನಗೆ ಕಷ್ಟ ಆಗ್ಬಿಡುತ್ತಲ್ಲ, ಅಯ್ಯೋ ನಾನು ಕೆಲ್ಸಕ್ಕೆ ಹೋಗ್ಬೇಕಲ್ಲ, ಈ ಥರ ತುಂಬ ಗ ಗಂಭೀರವಾಗಿ ತಗೊಳ್ತಿದ್ದೆ. ಈ ಸರಿ ಪ್ರಾರ್ಥನೆ ಬಂದಾಗ ನಮ್ಮ ಪಾಸ್ಟ್ರು ಪ್ರಾರ್ಥನೆ ಕೇಳಿದಾಗ ನನಗೆ ಅನ್ನಿಸ್ತು, ನಾನು ಗಂಭೀರವಾಗಿ ತಗೊಂಡು ಪ್ರಯೋಜನ ಇಲ್ಲ, ಅದು ದೇವ್ರ ತೀರ್ಮಾನ ಮಾಡಬೇಕು, ಆದ್ರೇ ನನ್ನ ಕೆಲಸ ಮುಂದೆ ಸಾಗೋದು ಅಂತ ಆಯಿತು. ಮತ್ತು ತುಂಬ ತಲೆನೋವು ಬರ್ತಿತ್ತು. ತಲೆನೋವು ಅಂದರೆ ಮಧ್ಯೆ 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 ಬರೋದು. ಲಾಸ್ಟ್ ಟೈಮ್ ನಾನೊಂದು ಉಪವಾಸ ಪ್ರಾರ್ಥನೆಗೆ ಬಂದಾಗ ನನಗೆ ಅದು ಬಿಡುಗಡೆ ಆಗಿತ್ತು. ಪುನಃ ನಾನು ಮೈಂಡಲ್ಲಿ ಇದೇ ಥರ ನಾನೇ ಟೆನ್ಷನ್ ತಗೊಳ್ತಿದ್ದೆ, ಅದರಿಂದ ಪುನಃ ಜಾಸ್ತಿ ಆಗಿತ್ತು. ಈ ಸರಿ ಬರಬೇಕಾದ್ರೆ ಅರ್ಧ ದಾರಿಗೆ ಬಂದು ನನಗೆ ನೆನಪಾಯಿತು, ಅಯ್ಯೋ ನನ್ನ ಕನ್ನಡಕ ಮರೆತು ಬಂದನಲ್ಲ, ಆಗ ನೆನೆಸ್ದೆ, ಇಲ್ಲ ನಾನು ಹೋಗ್ತಿರೋ ದೇವ್ರ ಪ್ರಾರ್ಥನೆಗೆ, ನಮ್ಮ ದೇವ್ರ ಪ್ರಾರ್ಥನೆಗೆ, ಇಲ್ಲಿ ನನಗೆ ತಲೆನೋವು ಬರಲ್ಲ ಅಂತ ಯೋಚನೆ ಮಾಡಿ ಬಂದೆ.
ಹ್ಮ್. ಆಮೇನ್. ಆಮೇನ್.
ಸತ್ಯವಾಗ್ಲೂ ಬರಲಿಲ್ಲ.
ಸ್ತೋತ್ರ.
ಸ್ತೋತ್ರ ದೇವರಿಗೆ, ಕೋಟಿ ಕೋಟಿ ಸ್ತೋತ್ರ. ಮತ್ತು ಇನ್ನೂ ಹೇಳಬೇಕು ಅಂತಿದ್ದರೆ ನನ್ನ ಹಳೆ ಜೀವನದ ನಾನು ಸ್ವಲ್ಪ ಹೇಳಬೇಕು ಫಸ್ಟು. ಹೇಗೆ ಅಂತೇಳಿದರೆ, ಅದು ನನ್ನ ಜೀವನ ಆಗಿರಲಿಲ್ಲ. ನಮ್ಮ ತಂದೆಯವರು ಇದ್ದವರೆಗೂ ನಾನು ಒಂದು ಸಣ್ಣ ಮಕ್ಕಳಿಗೆ ಹೇಗಿದ್ದಾರೆ ಆ ಥರ ಇದ್ದೆ. ಅದಾದ ಮೇಲೆ ನನಗೆ ಮನೆದು ಜವಾಬ್ದಾರಿ ಬಂತು. ಜವಾಬ್ದಾರಿ ಬಂದ ಮೇಲೆ ನಾನೊಂದು ಒಂದು ವರ್ಷದವರೆಗೆ ಮನೆ ಜವಾಬ್ದಾರಿ ತಗೊಂಡಿದ್ದೆ. ತಗೊಂಡು ನ ಕರೆಕ್ಟಾಗಿ ನಿಭಾಯಿಸ್ತಿದ್ದೆ. ಆಮೇಲೆ ಆಮೇಲೆ ಬೇರೆ ಹೊರಗಡೆ ಹೋಗಲಿಕ್ಕೆ ಶುರು ಮಾಡಿದೆ. ತುಂಬ ಕೆಟ್ಟ ಚಟಗಳೆಲ್ಲ ಕಲಿತೆ. ಮನೆಯವ್ರ ಮೇ ಮನೆಯವ್ರ ಮೇಲೆ ನೆನಪು ಇಲ್ಲದಾಯಿತು. ನಾನೇ ಸ್ವಂತ ಬೇರೆ ಜನ ಹೊರಗಿನ ಜನಗಳ ಜೊತೆ ಸೇರಿ ಸ್ವಂತ ಕಲ್ ಸ್ವಂತ ಏನೇನೋ ಕೆಟ್ಟ ಡ್ರಿಂಕ್ಸ್ ಮಾಡಲಿಕ್ಕೆ ಕಲಿತೆ. ಆಮೇಲೆ ಇದು ಸಿಗ್ರೇಟು ಸೇದಿದ್ದೀನಿ ನನಗೆ ಜ್ಞಾನ ಇಲ್ಲದೆ. ಆಮೇಲೆ ಎಲ್ಲೆಲ್ಲೋ ಹೋಗೋದು, ಎಲ್ಲೆಲ್ಲೋ ಬರೋದು. ಕೇರಳಕ್ಕೆ ಹೋದರೆ ಒಂದು ಆ ಒಂದು ಎರಡು ತಿಂಗಳು ಮೂರು ತಿಂಗಳು ಮನೆಗೆ ಬರೋದಿಲ್ಲ. ಮಕ್ಕಳನ್ನ, ಮಗು ಒಬ್ಬಳು ಮಗಳು ಇದ್ದಾಳೆ, ಸಿಂಚುನ ಬಿಟ್ಟು, ಆಗ ಮಗು ಮ ಸಿಂಚು ಮಾತ್ರ ಇದ್ದಿದ್ದು. ಸಿಂಚುನ ಬಿಟ್ಟು ಅಮ್ಮನ ಹತ್ರ ಬಿಟ್ಟು ಹೋಗ್ಬಿಡ್ತಿದ್ದೆ, ಜ್ಞಾನ ಇಲ್ಲದೆ ಹೋಗ್ಬಿಡ್ತಿದ್ದೆ, ಎಲ್ಲೆಲ್ಲೋ ಹೋಗ್ತಿದ್ದೆ. ಬರೋದು ಒಂದು ಒಂದು ತಿಂಗಳು ಎರಡು ತಿಂಗಳು ಕಳೆದು. ಆದರೆ ಮನೆದು ಜ್ಞಾನ ಇರ್ತಿತ್ತು. ಏನು ಅಂದರೆ ಮಗು ಇದೆ, ಅಮ್ಮ ಇದೆ ಅನ್ನೋ ಜ್ಞಾನ ಮಾತ್ರ ಇರ್ತಿತ್ತು. ದುಡ್ಡು ಸ್ವಲ್ಪ ತಂದು ಕೊಡ್ತಿದ್ದೆ, ಸ್ವಲ್ಪ ನಾನು ಕಳ್ಕೊಳ್ತಿದ್ದೆ, ದುಡ್ದ ದುಡ್ಡನ್ನು ತುಂಬ ಕಳ್ಕೊಳ್ತಿದ್ದೆ. ಆಮೇಲೆ ಈ ಡ್ರಿಂಕ್ಸು ಜಾಸ್ತಿ ಆಯಿತು. ಮನೇಲಿ ತಮ್ಮ, ನಾನು, ನಮ್ಮಮ್ಮ ಪ್ರತಿಯೊಬ್ಬರು ಡ್ರಿಂಕ್ಸ್ ಮಾಡ್ತಿದ್ರು.
ಹ್ಮ್.
ಪ್ರತಿಯೊಬ್ಬರು ಡ್ರಿಂಕ್ಸ್ ಮಾಡಿಕೊಂಡು ಜೀವನ ಪೂರ್ತಿ ನಾವು ಜೀವಿಸ್ತಾ ಇದ್ದೀವಿ ಭೂಮಿ ಮೇಲೆ ಅನ್ನೋದೇ ನಮಗೆ ಗೊತ್ತಿರಲಿಲ್ಲ ಫಸ್ಟ್.
ಹ್ಮ್.
ಹೇಗೆ ಹೇಗೆ ಅಂತ ಹೇಳಲಿಕ್ಕೂ ಕೂಡ ಆಗೋದಿಲ್ಲ. ಆಗ ತಂದೆಯವರು ತೀರೋದ್ಮೇಲೆ ನಾನು ಈ ಡ್ರಿಂಕ್ಸು ಒಂದು ವರ್ಷ ಕಳೆದ ಮೇಲೆ ಡ್ರಿಂಕ್ಸು ಕಲ್ತಿದ್ದು. ಕಲಿತು ಅದರಲ್ಲೇ ಅಡಿಕ್ಟ್ ಆಗಿಬಿಟ್ಟಿದ್ದೆ. ಅಡಿಕ್ಟ್ ಆಗಿ ಆಮೇಲೆ ನನಗೆ ಈಗ ಎರಡನೇ ಮದುವೆ ಆಗಿದೆ. ಎರಡನೇ ಮದುವೆ ಆಗಿ ಒಂದು ನಾಲ್ಕು ವರ್ಷದ ಮಗು ಇದೆ.
ಆ ಮಗು ಹೇಗೆ ಆಯಿತು ಅಂತಲೇ ನನಗೆ ಗೊತ್ತಿಲ್ಲ ಫಸ್ಟ್. ಹೇಗೆ ಆಯಿತು ಆ ಮದುವೆ ಹೇಗೆ ಆಯಿತು ಅಂತ ನನಗೆ ಗೊತ್ತಿಲ್ಲ. ಆದರೆ ನನ್ನ ಮೇಲೆ ನನಗೆ ಪ್ರಜ್ಞೆ ಇರಲಿಲ್ಲ. ಆದರೆ ಈಗ ಈಗ ಎರಡು ವರ್ಷ ಆಯಿತು ನಾನು ದೇವ್ರನ್ನ ಕರೆಕ್ಟಾಗಿ, ನಾಲ್ಕು ವರ್ಷ ಆಯಿತು ನನ್ನ ತಮ್ಮ ಇಲ್ಲಿ ಬರ್ತಾ ಇರೋದು. ನನ್ನ ತಮ್ಮ ಎರಡು ವರ್ಷದಿಂದ ನನಗೋಸ್ಕರ ಪ್ರಾರ್ಥನೆ ಮಾಡಿದ್ದೇನೆ ದೇವ್ರ ಹತ್ರ. ಅವನು ಇಟ್ಟ ಕಣ್ಣೀರು ನಮಗೆ ಯಾರು, ನಾವು ಯಾರು ಅವನಿಗೆ ಪ್ರತಿಯೊಬ್ಬರು ಚಿರಋಣಿ. ಫಸ್ಟ್ ಅಷ್ಟು ಅವನು ಕಣ್ಣೀರಿಟ್ಟಿದ್ದಾನೆ ನಮ್ಮ ಕುಟುಂಬಕ್ಕಾಗಿ. ಅವನಿಟ್ಟ ಕಣ್ಣೀರು ಎರಡು ವರ್ಷದಲ್ಲಿ ನನಗೆ ದೇವ್ರನ್ನು, ನನಗೆ ಎರಡು ಎರಡೂವರೆ ವರ್ಷ ಆಯಿತು. ನನಗೆ ದೇವರು ಒಂದಿನ ನಾನು ಈ ಥರ ಹಾಸ್ಪಿಟ್ಲಲ್ಲಿ ಕರ್ಕೊಂಡೋಗಿಬಿಟ್ರು, ನನಗೆ ಈ ಹೆಂಡ ಬಿಡಬೇಕು ಅಂತೇಳಿ. ನಾನು ಯಾವ ರೀತಿ ಕುಡಿತಿದ್ದೆ ಅಂತೇಳಿದರೆ, ಬಾತ್ರೂಮಲ್ಲಿ ಇದ್ದಿದ್ದು ಸಹ ನಾನು ಬಿಡ್ತಿರಲಿಲ್ಲ, ಆ ಥರ ಕುಡಿತಾಯಿದ್ದೆ. ಬೆಳಿಗ್ಗೆ ಎದ್ದರೆ ನನಗೊಂದು ಕ್ವಾರ್ಟರ್ ಬೇಕಾಗಿತ್ತು, ಆ ಥರ ಕುಡಿತಾಯಿದ್ದೆ. ಹಾಗೆ ನನ್ನ ತಮ್ಮ ಕರ್ಕೊಂಡು ಬಂದು ಹಾಸ್ಪಿಟ್ಲಿಗೆ ಬಿಟ್ಟ. ನಮ್ಮ ಅಕ್ಕ ಹಾಸ್ಪಿಟ್ಲಲ್ಲಾದರೂ ಸರಿ ಆಗ್ತಾಳೇನೋ ಅಂತ ಅಲ್ಲಿ ಕರ್ಕೊಂಡು ಬಂದು ಬಿಟ್ಟಾಗ ಅವತ್ತು ರಾತ್ರಿ ನನ್ನ ಮಗು ಇಲ್ಲ ನನ್ನ ಹತ್ರ, ನಮ್ಮಮ್ಮ ಇಲ್ಲ, ನಮ್ಮ ಕುಟುಂಬ ಯಾರೂ ಇಲ್ಲ. ಅವತ್ತು ರಾತ್ರಿ ನನಗೆ ನೆನಪಾಗಿದ್ದು, ನಾನಿಲ್ಲಿ ನನ್ನ ನನ್ನ ಪ್ರೇಯರಿಗೆ ಅಂತ ನಾನು ಕುಶಾಲನಗರ ಹೆಬ್ಬಾಲೆಗೆ ಬಂದು ಒಂದು ಎರಡು ಮೂರು ಸರಿ ಮಲಗಿದ್ದೀನಿ. ಅದು ನನಗೆ ನೆನಪಿದೆ. ಆವಾಗ ಪ್ರಾರ್ಥನೆ ಮಾಡಿದ್ದೆಲ್ಲ ಸ್ವಲ್ಪ ನನಗೆ ಕೇಳಿದ್ದು ನೆನಪಿತ್ತು. ಆದಾಗ ಆಗ ನಾನು ನೆನೆಸ್ಕೊಂಡೆ, ನನಗೆ ಯಾರೂ ಇಲ್ಲ, ಈಗ ನನ್ನ ಹತ್ರ ಯಾರೂ ಇಲ್ಲ. ಮಧ್ಯರಾತ್ರಿ ಎಷ್ಟೊತ್ತಾಯಿತು ಅಂತ ಗೊತ್ತಿಲ್ಲ, ನನ್ನ ಒಬ್ಬಳನ್ನೇ ಒಂದು ರೂಮಿಗೆ ಬಿಟ್ಟಿದ್ರು, ಎಷ್ಟೊತ್ತಾಯಿತು ಅಂತ ನನಗೆ ಗೊತ್ತಿರಲಿಲ್ಲ. ಆವಾಗ ನಾನು ದೇವ್ರ ಹತ್ರ ಕೇಳಿಕೊಂಡೆ, ಅಪ್ಪ ಈಗ ನನಗೆ ಯಾರೂ ಇಲ್ಲ, ನಮ್ಮಮ್ಮ ಇಲ್ಲ, ನನ್ನ ಮಗು ಇಲ್ಲ, ನನ್ನ ತಮ್ಮ ಇಲ್ಲ, ನನ್ನ ಕುಟುಂಬ ಇಲ್ಲ, ಯಾರೂ ಇಲ್ಲ. ಅಪ್ಪ ದೇವರೇ, ನನಗೆ ಆಗ ಪ್ರಾರ್ಥನೆ ಮಾಡಲಿಕ್ಕೆ ಏನು ಅಂತ ನನಗೆ ಗೊತ್ತಿರಲಿಲ್ಲ. ನಾ ದೇವ್ರ ಹತ್ರ ಇಷ್ಟೇ ಕೇಳ್ಕೊಂಡಿದ್ದೆ, ನನ್ನ ಈ ಸೈತಾನನಿಂದ ನನ್ನ ಬಿಡಿಸಿ, ನನ್ನ ಮಕ್ಕಳು, ನನ್ನ ಸಂಸಾರ, ನನ್ನ ಕುಟುಂಬದೊತ್ತಿಗೆ ನನಗೆ ಚೆನ್ನಾಗಿರಬೇಕು ಅಂತ ನನ್ನ ಅಪ್ಪನ ಹತ್ರ ಅನ್ ಅವತ್ತು ಕೇಳಿಕೊಂಡೆ. ಅವತ್ತು ಕೇಳ್ಕೊಂಡು ಈ ಸೈತಾನನಿಂದ ಬಿಡಿಸಿ ಕೊಡಪ್ಪ ಅಂತ ಕೇಳಿಕೊಂಡೆ. ದೇವರು ಇವತ್ತು ನನಗೆ ಬಿಡಿಸಿಕೊಟ್ಟು, ಎರಡೂವರೆ ವರ್ಷದಿಂದ ನನಗೆ ಬಿಡಿಸಿಕೊಟ್ಟು ಎಂಥ ದೊಡ್ಡ ಅದ್ಭುತ ಕಾರ್ಯ ಮಾಡಿದ್ದಾನೆ. ಇವತ್ತು ನಾನು ನನ್ನ ಸಂಸಾರದಲ್ಲಿ ಸಂತೋಷವಾಗಿ ನನ್ನ ತಮ್ಮನ ಜೊತೆ, ನಮ್ಮ ಮಕ್ಕಳ ಜೊತೆ ಸಂತೋಷವಾಗಿದ್ದೀನಿ. ಪಡಾಪಾಡು ಪಟ್ಟಿದ್ದೀನಿ ಫಸ್ಟ್ ನಾನು. ಹುಟ್ಟಿದಾಗಿಂದ ಒಂದು ಹತ್ತು ವರ್ಷದವರೆಗೆ ನನಗೆ ಬುದ್ಧಿ ಇರಲಿಲ್ಲ. ಹತ್ತು ವರ್ಷದ ಮೇಲೆ ನನಗೆ ಬುದ್ಧಿ ಬಂದಾಗಿಂದ ನಮ್ಮ ತಂದೆಯವರು ತುಂಬ ಡ್ರಿಂಕ್ಸ್ ಮಾಡ್ತಾಯಿದ್ರು. ನಮ್ಮ ತಂದೆಯವರು ಡ್ರಿಂಕ್ಸ್ ಮಾಡ್ತಾಯಿದ್ರು, ಅಮ್ಮನ ಬಂದು ತುಂಬ ಹೊಡಿತಾಯಿದ್ರು. ಹೊಡೆಯೋದು ಇದೇ ಜೀವನದಲ್ಲಿ ನಾವು ಬಂದಿದ್ದು, ಪುನಃ ಅದೇ ಜೀವನಕ್ಕೆ ನಾವು ಪುನಃ ಬಂದುಬಿಟ್ವಿ.
ಹ್ಮ್
ಪುನಃ ಬಂದು ನಮಗೆ ಜೀವಮಾನನೇ ಗೊತ್ತಿರಲಿಲ್ಲ ಫಸ್ಟ್. ಹೊರಗಡೆ ಬಂದು ಹೇಗೆ ಬದುಕಬೇಕು, ಏನು ಜನಗಳು ಯಾರು, ಹೇಗೆ ಭೂಮಿಲಿ ಏನೇನು ನಡೀತಾ ಇದೆ ಒಂದು ಗೊತ್ತಿರಲಿಲ್ಲ. ಆ ಗೂಡಲ್ಲಿ, ಒಂದು ಸೈತಾನನ ಗೂಡಲ್ಲಿ ಈ ನಾಲ್ಕು ಐದು ಮಕ್ ನಾಲ್ಕು ಜನ, ನಾನು ನಾನು ನನ್ನ ತಮ್ಮ, ನನ್ನ ತಂಗಿ, ನಾಲ್ಕೈದು ಜನ ನಮ್ಮಮ್ಮ. ಈ ಈ ಗೂಡಲ್ಲಿ ನಮ್ಮಮ್ಮ, ನಾನು ಅಮ್ಮನೂ ಕುಡಿಯೋದು, ನಾನು ಕುಡಿಯೋದು, ಜಗಳ ಆಡೋದು, ಹೊಡೆಯೋದು. ತಮ್ಮನೂ ಕುಡ್ಕೊಂಡು ಹನ್ನೆರಡು ಗಂಟೆ ರಾತ್ರಿಗೆ ಬರ್ತಿದ್ದ ಮನೆಗೆ.
ಅವನು ಸಷ್ಟೇ ಕುಡಿದು ಬಂದು ಹೊಡೆಯೋದು, ಜಗಳ ಆಡೋದು, ತುಂಬ ಗಲಾಟೆ. ಗಲಾಟೆ ಅಂದರೆ ಗಲಾಟೆ, ಹುಟ್ಟಿದಕ್ಕೆ, ಅಟ್ಟಿದಕ್ಕೆ, ತಟ್ಟಿದಕ್ಕೆ ಎಲ್ಲದಕ್ಕೂ ಗಲಾಟೆ. ಈಗ ನಾನು ಹೇಳ್ತೀನಿ, ಎರಡೂವರೆ ವರ್ಷದಿಂದ ನನಗೆ ನಾನು ದೇವರು ಅರ್ಥ ಮೇಲೆ ನನ್ನ ತಮ್ಮನೂ ಅಷ್ಟೇ, ನಮ್ಮ ಮನೇಲಿ ನನ್ನ ತಮ್ಮ, ನಮ್ಮ ಅಮ್ಮ, ನನ್ನ ಮಕ್ಕಳು ಎಲ್ಲ ಸಂತೋಷವಾಗಿದ್ದೀವಿ ಫಸ್ಟೇ. ದೇವರು ಎಂಥ ದೊಡ್ಡ ಅದ್ಭುತ ಕಾರ್ಯ ಮಾಡಿದ್ದಾರೆ ಅಂತ.
ಸ್ತೋತ್ರ.
ನನ್ನ ಜೀವಿತ ನನ್ನ ಜೀವಿತ ಅಲ್ಲ ಫಸ್ಟ್ ಇದು, ಇದು ದೇವರು ಮರುಜನ್ಮ ನನಗೆ ಕೊಟ್ಟಿದ್ದು.
ಆಮೇನ್.
ನನ್ನ ಹಳೆ ಮೂವತ್ತು ವರ್ಷ ಕಳೆದೋಯ್ತು. ಆ ಮೂವತ್ತು ವರ್ಷ ಅಲ್ಲ ನನ್ನ ಜೀವನ. ಈ ಎರಡೂವರೆ ವರ್ಷದಿಂದ ನನ್ನ ದೇವರು ನನ್ನ ನನ್ನ ಹೊಸ ಜೀವನ ಕೊಟ್ಟಿದ್ದಾರೆ ಫಸ್ಟ್.
ಸ್ತೋತ್ರ.
ನಾನು ಹೊಸದಾಗಿ ಹುಟ್ಟಿ ಬಂದಿದ್ದೀನಿ ದೇವರಿಗೋಸ್ಕರ, ದೇವರ ಮಗಳು ನಾನು.
ಆಮೇನ್.
ಸ್ತೋತ್ರ, ಸ್ತೋತ್ರ, ಸ್ತೋತ್ರ.
ಸ್ತೋತ್ರ. Thank you, thank you. ದೇವ್ರ.